ಹಳೇ ಬೂದನೂರು ಹಾಲು ಉತ್ಪಾದಕರ ಸಹಕಾರ ಸಂಘ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಹದಿನೆಂಟು ಪಾಯಿಂಟ್ ಸೊನ್ನೆ ನಾಲ್ಕು ಲಕ್ಷ ರು ನಿವ್ವಳ ಲಾಭ ಗಳಿಸಿದೆ ಎಂದು ಸಂಘದ ಅಧ್ಯಕ್ಷ ಮಧು ಎಚ್ ಎಸ್ ಮಾಹಿತಿ ನೀಡಿದರು. ಅವರು ಶನಿವಾರ ಮಧ್ಯಾಹ್ನ ಎರಡು ಗಂಟೆಯಲ್ಲಿ ಸಂಘದ ಆವರಣದಲ್ಲಿ ನಡೆದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಂಘದ ಹಾಲು ಸರಬರಾಜುದಾರರ ಸಹಕಾರದಿಂದ ಲಾಭ ಗಳಿಕೆ ಸಾಧ್ಯವಾಗಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಹಕಾರ ನೀಡುವಂತೆ ಮನವಿ ಮಾಡಿದರು. ಮನ್ಮುಲ್ ಉಪಾಧ್ಯಕ್ಷ ಎಂ ಎಸ್ ರಘುನಂದನ್ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿ, ಎಲ್ಲರೂ ಆರೋಗ್ಯ ವಿಮೆಯನ್ನು ಪಡೆದುಕೊಳ್ಳುವಂತೆ ತಿಳಿಸಿದರು. ಹಾಲು ಉತ್ಪಾದಕರು ಮರಣ ಹೊಂದಿದರೆ ಹದಿನೈದು ಸಾವಿರ ರು ಮರಣ ನಿಧಿಯನ್ನು ಮನ್ಮುಲ್ ವತಿಯಿಂದ ವಿತರಿಸಲಾಗುತ್ತಿದೆ. ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿಗಳು ನಿವೃತ್ತರಾದರೆ ನಾಲ್ಕು ಲಕ್ಷ ರು, ಟೆಸ್ಟರ್ಗೆ ಮೂರು ಲಕ್ಷ ಹಾಗೂ ಹೆಲ್ಪರ್ಗೆ ಎರಡು ಲಕ್ಷ ರು ಭತ್ಯೆ ನೀಡಲಾಗುತ್ತಿದೆ ಎಂದರು. ಸಂಘದ ಷೇರುದಾರರಾದ ಮಧು B S, Mahesh, B R Satish, Dinesh ಮೊದಲಾದವರು ಮಾತನಾಡಿ, ಸಂಘ ಅಧಿಕ ಲಾಭ ಪಡೆದಿರುವ ಹಿನ್ನೆಲೆಯಲ್ಲಿ ಗ್ರಾಮಕ್ಕೆ ಶವ ಸಾಗಣೆ ವಾಹನ ಖರೀದಿಸುವಂತೆ ಸಲಹೆ ನೀಡಿದರು. ಲಾಭಾಂಶದಲ್ಲಿ ಹಾಲು ಉತ್ಪಾದಕರ ಮರಣ ನಿಧಿಯನ್ನು ಎರಡರಿಂದ ಐದು ಸಾವಿರ ರುಗೆ ಹೆಚ್ಚಿಸುವಂತೆ ಮನವಿ ಸಲ್ಲಿಸಲಾಯಿತು. ವೇದಿಕೆಯಲ್ಲಿ ಹೆಚ್ಚು ಹಾಲು ಸರಬರಾಜು ಹಾಗೂ ಗುಣಮಟ್ಟದ ಹಾಲು ಸರಬರಾಜು ಮಾಡಿದ ಉತ್ಪಾದಕರನ್ನು ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಸಂಘದ ಉಪಾಧ್ಯಕ್ಷ ಬಿ ಕೆ ಕುಮಾರ್, ಕಾರ್ಯದರ್ಶಿ ಬಿ ಎಸ್ ಚೆನ್ನು, ನಿರ್ದೇಶಕರಾದ ದಿಲೀಪ್, ಶಶಿಕುಮಾರ್, ಬಿ ಎಸ್ ಕುಮಾರ್, ಅಪ್ಪಾಜಿ ಸೇರಿದಂತೆ ಹಲವರಿದ್ದರು.
ಪರ್ಮಿಷನ್ ತಗೊಂಡು ಮಾಡ್ಬೇಕು, ಮಾಡೋದು ಒಳ್ಳೇದು. ಮಾಡ್ಬೋದು, ಮಾಡ್ಬೋದು ಅಂತ ಕೇಳ್ಕೊಂಡು ಮಾಡ್ಬೋದು.
ಗಾಣ
ಇವತ್ತೊಂದು ಮುನ್ನೂರು ಪೇಡ ತಂದಿದ್ರೆ ಒಂದ್ ನಾಲ್ಕು ಸಾವಿರ ರೂಪಾಯಿ ಆದಾಯ ಖರ್ಚಾಗಿದ್ರೆ ಒಂದ್ ಐನೂರು ರೂಪಾಯಿ ನಮ್ ಡೈರಿ ಬತ್ತಿತ್ತು.
ಚಪ್ಪಾಳೆ ಬಿಡಿರ ಏನಾರ ಒಂದು ಒಳ್ಳೆ ಹೇಳು.
ಸೊಸೈಟಿಲಿ ನೀವು ಯಾರ ಹತ್ರ ಹೆಂಗಾರ ಕೊಟ್ಕೊಳ್ಳಿ. ನೆಕ್ಸ್ಟ್ ವರ್ಷ ಪ್ರತಿ ಮೀಟಿಂಗ್ ಅಲ್ಲೂ ಡೈರಿಯಿಂದನೇ ಪೇಡ ತರಬೇಕು, ಡೈರಿಯಿಂದನೇ ಖಾರ ತರಬೇಕು.
ಹೋದ್ ಸಲ ಹೇಳೈತೆ ಹಂಗೆ ಬರ್ಕತ್ತಾರ.
ಸರಿ ಸರ್, ಅಟ್ಲೀಸ್ಟ್ ಉಪಹಾರನಾರು ಕೊಡ್ಬೇಕು ಅಂತ ಹೇಳಿದ್ದು.
ಯಾಕೆಂದ್ರೆ ಡೈರಿ ವಿಷಯದಲ್ಲಿ ಪೇಡನಾರ ಕೊಡ್ಬೇಕು.
ಅಟ್ಲೀಸ್ಟ್ ಬೇಡ
ಅಟ್ಲೀಸ್ಟ್ ಒಂದೂವರೆ ಗಂಟೆ ಆಗೈತೆ, ಮಧ್ಯಾಹ್ನ ಒಂದೂವರೆ ಗಂಟೆ ಆಗೈತೆ, ಒಂದು ಉಪಹಾರ ಕೊಡ್ಲಿ. ಅದಿಲ್ಲ ಅಂದ್ರೆ
ಉಪಹಾರ ಕೊಡಿ ಅಂತ ಹೇಳಿದ್ದು.
ಹ್ಮ್
ಡೈರಿ ಪೇಡ ಕೊಡಿ. ನೀವು ಯಾರೋ ಒಬ್ಬ ಸೇಟು ಮಾಡಿರುತ್ತಂದೆ ಜಹಾಂಗೀರ್ ಕೊಡ್ತೀರಿ, ನಿಮ್ ಡೈರಿ ಹಾಲು ಹಾಕಿರೋರ್ಗೆಲ್ಲ ಪೇಡ ಕೊಡುದಿಲ್ಲ.
ಹಾ ಅಧ್ಯಕ್ಷರು ಅಧ್ಯಕ್ಷರು ಅದು ಸಾರಿ ಕೇಳ್ಬೇಕು.
ಒಂದು ಇನಾಮಿಟೆಡ್ ಆಯ್ಕೆ ಬಂದಿದ್ರಿ, ನಿಮ್ ಸೇವೆನು ಅದಕ್ಕೆ ಸೇರ್ಕೊಬಿಡ್ಲಿ.
ಹಾ, ಇದಕ್ಕೆ ಚಪ್ಪಾಳೆ ಬಿಡಿರಪ್ಪ.
ಎಲೆಕ್ಷನ್ ಮಾಡ್ಕೊಂಡ್ಬಿಡಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ.
ಸತೀಶ್ ಅಣ್ಣಂಗೆ ಏನೋ ಸುಮಾರು ಮಾತಾಡೋ ಮಾತಾಡೋ ಅಂತ.
ಒಂದ್ ನೂರು ರೂಪಾಯಿ ನೀವೇ ಹಾಕ್ಬಿಡಿ,
ಹಾ, ಏ ಇದು ಸೂಪರ್.
ಇಪ್ಪತ್ತು ಸಾವಿರ ನೀವೇ ಹಾಕ್ಬಿಡಿ. ಹಾ,
ಎಲ್ಲ ಪುಕ್ಸಟಿಗೆ ಅಣ್ಣ ಅಭಿಮಾನಿಗಳಿಗೆ.
ಎಲೆಕ್ಷನ್ಗೆ ನಾ ಮುಂದು ತಾ ಮುಂದು, ಹಾ, ನಾ ಮುಂದು ತಾ ಮುಂದು ಅಂತ ಹಂಚಂದ.
ನೀವೇ ಹಾಕ್ಬಿಡಿ.
ಸಂಘಕ್ಕೆ ಇನ್ನೂ ಉತ್ತಮ ರೀತಿಯಲ್ಲಿ ಹಾಲು ಸರಬರಾಜು ಮಾಡಬೇಕೆಂದು ಇನ್ನೂ ಹೆಚ್ಚಿನ ಆದಾಯ ಗಳಿಸಲು ಸಾಧ್ಯವಾಗಿರುತ್ತದೆ. ನಿಮ್ಮ ಸಹಕಾರ ಸಂಘದ ಮೇಲೆ ಇರಲಿ ಎಂದು ಕೇಳಿಕೊಳ್ಳುತ್ತೇನೆ.
ಇಡೀ ಕುಟುಂಬಕ್ಕೆ ಒಬ್ಬರ ಒಬ್ಬರ ಹೆಸರಲ್ಲಿ ಶೇರ್ ಇದ್ರು ಸಾಕು, ಇಡೀ ಕುಟುಂಬಕ್ಕೆ ಅದು ಕವರ್ ಆಗ್ಬೇಕು ಅಂತ ಒಂದು ನಿಯಮ ಇದೆ. ದಯವಿಟ್ಟು ಯಶಸ್ವಿ ಮಾಡಿಸ್ಕೊಳ್ಳಿ ಅಣ್ಣ. ಅದಲ್ಲದೆ ನಮ್ದು ಕೂಡ ಓ ಜಿ ಅಂತಿದೆ. ಅರವತ್ತು ವರ್ಷ ಮೇಲ್ಪಟ್ಟಂತವ್ರಿಗೆಲ್ಲ ನಾವು ಕೂಡ ನಮ್ದು ಇನ್ಶೂರೆನ್ಸ್ ನ ಕೊಡ್ತೀವಿ. ಅದಲ್ಲದೆ ನಮ್ಮ ರೈತರು ಮರಣ ಹೊಂದೋರ್ಗೂ ಕೂಡ ನಮ್ಮ ಕಡೆಯಿಂದ ಹತ್ತು ಸಾವಿರ ಇದ್ದದ್ದು ಹದಿನೈದು ಸಾವಿರ ಮಾಡಿದ್ವಿ. ನಮ್ಮ ನೌಕರಿಗಳು ನಮ್ಮ ನಮ್ಮ ಇವರು ಸೆಕ್ರೆಟರಿ ಅವರು ಮೊದಲೆಲ್ಲ ಎರಡು ಲಕ್ಷ ಇದ್ದ, ಈಗ ಅವರು ನಾಲ್ಕು ಲಕ್ಷ ಮಾಡಿದ್ವಿ ಅಣ್ಣ. ನಿವೃತ್ತಿ ಬಂದ್ರೆ ಅವ್ರಿಗೆ ನಾಲ್ಕು ಲಕ್ಷ ಬರೋ ಮಾಡಿದ್ವಿ. ಟೆಸ್ಟ್ಗೆ ಮೂರು ಲಕ್ಷ ಏನೋ ಬರೋ ಮಾಡಿದ್ವಿ. ಹೆಲ್ಪರ್ಗೆ ಎರಡು ಲಕ್ಷ ಬರೋ ಮಾಡಿದ್ವಿ. ಈಗ ಅಣ್ಣ, ನಾನಾ ಕಾರ್ಯಕ್ರಮಗಳ ಈಗ ನಾವು ಅವ್ರು ನೋಡ್ಬೇಕು ಅಣ್ಣ, ಸಮವಾಗಿ ನೋಡ್ಕೋಬೇಕು. ನಮ್ಗೆ ಈಗ ಅವರು ಒಂದು ನಾವು ಉತ್ಪಾದಕರು ಒಂದ್ ಸೈಡ್ ಆದ್ರೆ ನೌಕರು ಒಂದ್ ಸೈಡ್ ಅಣ್ಣ, ನಾವು ಅವ್ರ ತರ ನೋಡ್ಕೋಬೇಕು ಅಣ್ಣ.
ಅವ್ರು ಚೆನ್ನಾಗಿ ನೋಡ್ತೇವೆ, ಷೇರುದಾರರು ನೋಡ್ತಾನೆ ಸೆಕ್ರೆಟ್ರಿ.
ಆ ಶೇ- ಮೂರನೇ ಸ್ಥಾನದಲ್ಲಿ ಆಜು ಬಾಜು ಎರಡರಿಂದ ಮೂರನೇ ಸ್ಥಾನದಲ್ಲಿ ಅದಕ್ಕೆಲ್ಲ ಸಾಕ್ ಅದಕ್ಕೆಲ್ಲ ಸಾಕ್ ಅದೆಲ್ಲ ಇಷ್ಟು ಒಂದು ಅಭಿವೃದ್ಧಿ ಅಂತ ಸಾಕ್ಬೇಕು ಮಂಡ್ಯ ಜಿಲ್ಲೆ ಹಾಲು ಒಕ್ಕೂಟ ಅಂದ್ರೆ ತಮ್ಮೆಲ್ಲರ ಒಂದು ಸಹಕಾರ, ತಾವು ಕೂಡ ಸರಬರಾಜು ಮಾಡುವಂತ ಗುಣಮಟ್ಟ ಹಾಲಿನಿಂದ ಅತಿ ಹೆಚ್ಚು ಸರಬರಾಜು ಮಾಡುವ ಹಾಲಿನಿಂದ ಇವತ್ತು ಮಂಡ್ಯ ಜಿಲ್ಲೆ ಹಾಲು ಒಕ್ಕೂಟಕ್ಕೆ ಒಂದು ಕಿರೀಟ ನಮ್ಮ ಉತ್ಪಾದಕರಿಂದ, ನಮ್ಮ ರೈತರಿಂದ ಬಂದಿದೆ. ನಾನು ಅದಕ್ಕೆ ತಮ್ಗೆಲ್ಲರೂ ಕೂಡ ಒಂದು ಧನ್ಯವಾದಗಳು ಅರ್ಪಿಸ್ತೀನಿ. ಇವತ್ತಿನ.